ಹಾಯ್, ನಮಸ್ತೆ ಎಲ್ರಿಗೂ. ಶ್ರೀ Brahmi YouTube channel ಗೆ ಸ್ವಾಗತ. ಈ ದಿನ ನಾವು ಊಟಕ್ಕೆ ದಿಡೀರ್ ಆಮ್ಲೆಟ್ ಮಾಡುವುದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಬೇಕಾಗುವ ಸಾಮಗ್ರಿಗಳು: ಕೊಬ್ಬರಿ ಎಣ್ಣೆ, ಮೊಟ್ಟೆ, ಮೆಣಸಿನ ಪುಡಿ ಅಥವಾ ಎಗ್ ಮಸಾಲ ಪೌಡರ್, ಹಾಗೆ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮಾಡುವ ವಿಧಾನ: ಮೊದಲಿಗೆ ಕಾವಲಿಗೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ನಮಗೆ ಎಷ್ಟು ಮೊಟ್ಟೆ ಬೇಕು ಅಷ್ಟನ್ನು ತೆಗೆದುಕೊಳ್ಬೇಕು. ನಾನೀಗ ಎರಡು ಮೊಟ್ಟೆಯನ್ನು ತೆಗೆದುಕೊಂಡಿದ್ದೇನೆ. ಕೆಲವೊಬ್ಬರಿಗೆ ಈರುಳ್ಳಿ, ಟೊಮೆಟೊ ತಿನ್ನಲಿಲ್ಲ ಅಂದವರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆಯನ್ನು ಒಡೆದು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವಂಥ ಖಾರವನ್ನು ಹಾಕಿ ನಂತರ ಉಪ್ಪನ್ನು ಸ್ವಲ್ಪನೇ ಹಾಕಬೇಕು. ಹಾಗೆ ಚಿಕ್ಕ ಬೆಂಕಿಯಲ್ಲಿ ಕಾಯಿಸಿ ಇದೀಗ ದಿಡೀರ್ ಆಮ್ಲೆಟ್ ರೆಡಿಯಾಗಿದೆ. ಈ ರೆಸಿಪಿ ನಮಗೆ ನಾವೆಲ್ಲಿಯಾದರೂ ಹೊರಗಡೆ ಹೋಗಿ ಬಂದಾಗ, ಮನೆಯಲ್ಲಿ ಏನೂ ಸಾಂಬಾರಿಲ್ಲದಾಗ ಈ ಒಂದು ರೆಸಿಪಿ ನಮಗೆ ಅನುಕೂಲ ಆಗ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ಧನ್ಯವಾದಗಳು.